ಪಾಕಿಸ್ತಾನಕ್ಕೆ ಮತ್ತೊಂದು ಶಾಕ್ ಕೊಟ್ಟಿರೋದು ಭಾರತ. ಪಾಕಿಸ್ತಾನದ ಜೊತೆಗೆ ವ್ಯಾಪಾರ ವಹಿವಾಟನ್ನು ಭಾರತ ಸ್ಥಗಿತ ಮಾಡ್ತಾ ಇದೆ. ನಿಮ್ಮ ಆಮದು ಬೇಡ, ನಾವು ರಫ್ತು ಮಾಡಲ್ಲ, ನಿಮ್ಮಿಂದ ನಮಗೇನು ಬೇಡ್ರಪ್ಪ, ಅದು ಬೆಳಿತೀವಿ ಇದು ಬೆಳಿತೀವಿ, ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ಬರಬೇಡಿ, ನಿಮ್ಮ ಆಮದು ನಮಗೆ ಬೇಕಾಗಿಲ್ಲ, ಒಣ ಹಣ್ಣುಗಳು ಡ್ರೈ ಫ್ರೂಟ್ಸ್ ವಿಶೇಷವಾಗಿ ನಮಗೆ ಬೇಡ, ನಮ್ಮಿಂದ ನಿಮ್ಮ ದೇಶಕ್ಕೆ ಬರ್ತಿತ್ತಲ್ಲ, ರಫ್ತು ಮಾಡ್ತಾ ಇದ್ವಲ್ಲ, ಅದು ಬಂದ್ ಮಾಡ್ತಾ ಇದ್ದೀವಿ ಅಂತ ಭಾರತ ನಿರ್ಧಾರ ಮಾಡಿದೆ. ಪಾಕಿಸ್ತಾನಕ್ಕೆ ಭಾರತದ ಕಡೆಯಿಂದ ಆರ್ಥಿಕ ದಿಗ್ಬಂಧನ ವಿಧಿಸ್ತಕ್ಕಂಥ ಕೆಲಸ ನಡೆದಿದೆ. ವಾಣಿಜ್ಯ ಮತ್ತು ಕೈಗಾರಿಕಾ ವಹಿವಾಟು ಸ್ಥಗಿತವಾಗಿದೆ. ಪ್ರತ್ಯಕ್ಷ ಪರೋಕ್ಷ ವ್ಯಾಪಾರಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ. ಇಲ್ಲಿ ಭಾರತದಿಂದ ಪಾಕಿಸ್ತಾನಕ್ಕೆ ಏನು ರಫ್ತಾಗ್ತಾ ಇತ್ತು, ನಮ್ಮ ಮೇಲೆ ಯಾವೆಲ್ಲ ವಿಷಯಗಳಲ್ಲಿ ಪಾಕಿಸ್ತಾನದ ಅವಲಂಬನೆ ಇತ್ತು ಅಂತ, ಭಾರತದ ಮೇಲೆ ಪಾಕಿಸ್ತಾನಕ್ಕೆ ಅವಲಂಬನೆ ಇದ್ದಂಥ ವಿಚಾರಗಳೇನು ಅಂತ ಹೇಳಿದ್ರೆ, ತರಕಾರಿ, ಟೊಮ್ಯಾಟೊ, ಈರುಳ್ಳಿ, ಆಲೂಗಡ್ಡೆ, ಹಣ್ಣುಗಳು, ಗ್ರೇಪ್ಸ್ ಅಥವಾ ದ್ರಾಕ್ಷಿ, ಆರೆಂಜ್ ಅಥವಾ ಕಿತ್ತಳೆ, ಸೇಬು, ಇತರೆ ತಾಜಾ ಹಣ್ಣುಗಳನ್ನು ಭಾರತ ಈ ಜನಗಳಿಗೆ ತಿನ್ನಿಸ್ತಾ ಇತ್ತು, ಕೊಡ್ತಾ ಇತ್ತು. ಇಲ್ಲೆಲ್ಲ ಚೆನ್ನಾಗಿ ಬೆಳೆದಿದ್ದೀವಿ, ತಗೊಳ್ಳಿ ತಿನ್ನಿ ಅಂತ ಹೇಳಿ. ಇಷ್ಟಲ್ಲದೆ ಕಾಳುಗಳು, ಬೀಜಗಳು, ಹಲವು ಧಾನ್ಯಗಳು, ಕೃಷಿ ಬೀಜಗಳು ಮತ್ತು ಶುಗರ್, ಸಿಹಿ ಕೊಡ್ತಾ ಇದ್ವಿ ನಾವು ಪಾಕಿಸ್ತಾನಕ್ಕೆ, ಸಿಹಿ ಕೊಡ್ತಾ ಇದ್ವಿ, ಸಿಹಿಯಾದ ಹಣ್ಣುಗಳನ್ನು ಕೊಡ್ತಾ ಇದ್ವಿ. ಜೀವನಾವಶ್ಯಕ ಆಹಾರದ ಪ್ರಮುಖ ಭಾಗ ಪ್ರೋಟೀನ್ ಕಾಳುಗಳು, ಎಣ್ಣೆಕಾಳುಗಳು, ಬೀಜಗಳು ಅದನ್ನು ಕೊಡ್ತಾ ಇದ್ವಿ. ಬೆಳ್ಕೊಂಡು ತಿನ್ನಿ ಅಂತ ಕೃಷಿ ಬೀಜಗಳನ್ನು, ಅಂದರೆ ಅವರ ಅದಕ್ಕೆ ಉತ್ಪಾದನೆಗೆ ಬೇಕಲ್ಲ, ಅಲ್ಲಿ ಬಿತ್ತನೆಗೆ ಬೇಕಲ್ಲ, ಅದನ್ನು ಕೂಡ ಕೊಡ್ತಾ ಇದ್ವಿ. ಟೊಮ್ಯಾಟೊ ಕೂಡ ಕೊಡ್ತಾ ಇದ್ವಿ ನಾವು. ಇದೀಗ ಎಲ್ಲವನ್ನು ಕೂಡ ಭಾರತ ಬಂದ್ ಮಾಡೋ ಮೂಲಕ ಪಾಕಿಸ್ತಾನಕ್ಕೆ ಆರ್ಥಿಕ ದಿಗ್ಬಂಧನವನ್ನು ಹೇರ್ತಾ ಇದೆ.